ಎಲ್ಲರಿಗೂ ನಮಸ್ಕಾರ. ಇಂದಿರಾತನಯ ಅವರ ಮಂತ್ರಶಕ್ತಿ, ಶಕ್ತಿ ಪೂಜೆ ಈ ಕಾದಂಬರಿಗಳನ್ನು ಹೇಳ್ತಾ ಇದ್ದೀನಿ. ಭದ್ರಯ್ಯ ಪಕ್ಕದ ಮನೆಯಲ್ಲಿದ್ದ ನರಸಮ್ಮನ ಮೇಲೆ ಕಣ್ಣು ಹಾಕ್ತಾನೆ. ಆದರೆ ಸ್ವಪ್ನದಲ್ಲಿ ನರಸಮ್ಮನನ್ನು ತನ್ನ ತಾಯಿ ಥರ ಕಾಣ್ತಾನೆ. ಜೊತೆಗೆ ತಾನು ಪೂಜೆ ಮಾಡ್ತಿದ್ದಂತಹ ದೇವಿ ಥರ ಆಕೆ ಕಂಡಿದ್ರಿಂದ ಆಕೆ ಮೇಲಿನ ಕಾಮದ ಕಣ್ಣನ್ನು ಮುಚ್ಚುತ್ತಾನೆ. ಜೊತೆಗೆ ಈ ವೆಂಕಟೇಶಯ್ಯನ ಕುಟುಂಬಕ್ಕೆ ತನ್ನ ಕೈಲಾದ ಸಹಾಯವನ್ನು ಮಾಡ್ತಾನೆ. ತಾನು ವಶಪಡಿಸ್ಕೊಂಡಿದ್ದ ಶಾಕಿನಿಯಿಂದಾಗಿ ಅವ್ರಿಗೆ ಆರ್ಥಿಕವಾಗಿ ಲಾಭ ಆಗೋ ಹಾಗೂ ಮಾಡ್ತಾ ಇರ್ತಾನೆ. ಒಂದು ದಿವಸ ಈ ವೆಂಕಟೇಶಯ್ಯ ಪಿಟೀಲ್ನಲ್ಲಿ ಚಕ್ರವಾಕ ರಾಗವನ್ನು ನುಡಿಸ್ತಾ ಇರ್ತಾನೆ. ಪ್ರಣಯ ಸಂಬಂಧಿಯಾದ ಈ ರಾಗದಲ್ಲಿ ಭದ್ರಯ್ಯ ಮೈಮರೆತಿರ್ತಾನೆ. ಇನ್ನು ಶೃಂಗಾರ ಪ್ರಣಯ ಪ್ರಿಯನಾದ ವೆಂಕಟೇಶಯ್ಯ ಕೂಡ ಪಿಟೀಲ್ನಲ್ಲಿ ತನ್ನ ಮೈ ಮನಸ್ಸನ್ನು ತಲ್ಲೀನಗೊಳಿಸಿರ್ತಾನೆ. ಮನೆಯಲ್ಲಿ ನಿಶಬ್ದತೆ ನೆಲೆಯೂರಿರುತ್ತೆ. ರಾಗವಾಹಿನಿ ಅಲೆ ಅಲೆಯಾಗಿ ಬರ್ತಾ ಮನೆಯನ್ನೆಲ್ಲ ತುಂಬಿಕೊಂಡಿರುತ್ತೆ. ಅಷ್ಟೊತ್ತಿಗೆ ವೆಂಕಟೇಶಯ್ಯನ ಮಗ ಓಡೋಡಿ ಬರ್ತಾನೆ. ಅಪ್ಪ ಅಪ್ಪ ಅಂತ ಗಾಬರಿಯಿಂದ ಕೂಗ್ಕೊಳ್ತಾನೆ. ಅದೇ ಸಮಯಕ್ಕೆ ಠಣ್ ಅಂತ ಸದ್ದಾಗತ್ತೆ. ಏನಿದು ಸದ್ದು ಅಂತ ನೋಡಿದ್ರೆ ಪಿಟೀಲಿನ ತಂತಿ ಕಡಿದು ಎರಡು ಭಾಗ ಆಗಿರುತ್ತೆ. ಎದುರುಗಡೆ ತನ್ನ ಮಗ ನಿಂತಿರ್ತಾನೆ. ಅಪ್ಪ, ಅಮ್ಮ ಬಚ್ಚಲ ಮನೇಲಿ ಬಿದ್ದುಬಿಟ್ಟಿದ್ದಾಳೆ, ರಕ್ತ ರಕ್ತ ಅಂತ ಹೇಳ್ತಾನೆ ಅವನು. ಮಗನ ಮಾತನ್ನು ಕೇಳಿ ಗಾಬರಿಗೊಂಡು ವೆಂಕಟೇಶಯ್ಯ ತಕ್ಷಣ ಕಡಿದು ಹೋಗಿದ್ದ ತಂತಿಯ ಪಿಟೀಲನ್ನು ಕೆಳಗೆ ಬಿಸಾಕಿ ತನ್ನ ಮನೆ ಕಡೆಗೆ ಧಾವಿಸ್ತಾನೆ. ಚಕ್ರವಾಕ ರಾಗವನ್ನು ಸವಿತಾ ಕೂತಿದ್ದ ಭದ್ರಯ್ಯನಿಗೆ ನಿದ್ದೆನೇ ಬಂದುಬಿಟ್ಟಿರುತ್ತೆ. ಅಲ್ಲಿ ನಡೆದಿದ್ದೇನೋ ಅವನಿಗೆ ಗೊತ್ತೇ ಆಗಿರೋದಿಲ್ಲ. ಮನೆಗೆ ಬಂದ ವೆಂಕಟೇಶಯ್ಯ ಹೆಂಡತಿಯನ್ನು ನಿಧಾನವಾಗಿ ಮನೆ ಅಂಗಳಕ್ಕೆ ಕರ್ಕೊಂಬರ್ತಾನೆ. ತಲೆಗೆ ಬಟ್ಟೆ ಕಟ್ತಾನೆ. ಹೊಸಲಿಗೆ ಬಲವಾಗಿ ಬಡಿದು ನರಸಮ್ಮನ ತಲೆಗೆ ತುಂಬ ಪೆಟ್ಟು ಬಿದ್ದಿರುತ್ತೆ. ರಕ್ತ ಕೂಡ ಅಧಿಕವಾಗಿ ಹೊರಗಡೆ ಬಂದಿರುತ್ತೆ. ವೆಂಕಟೇಶಯ್ಯ ಹೆಂಡತಿನ ಮಲಗಿಸ್ತಾನೆ. ತಾನು ಅವಳ ಪಕ್ಕದಲ್ಲಿ ಕೂತು ಸ್ವಲ್ಪ ಹೊತ್ತು ಚಿಂತಾಕ್ರಾಂತನಾಗ್ತಾನೆ. ಮನಸ್ಸು ಸಮಾಧಾನಗೊಳ್ಳೋದಿಲ್ಲ. ತಕ್ಷಣ ಎದ್ದು ಹೋಗಿ ಡಾಕ್ಟರ್ನ ಕರ್ಕೊಂಬರ್ತಾನೆ. ನರಸಮ್ಮನನ್ನು ಪರೀಕ್ಷೆ ಮಾಡಿ ಡಾಕ್ಟರು ಏನು ಭಯ ಇಲ್ಲ ಅಂತ ಹೇಳ್ಬಿಟ್ಟು ತಲೆಗೆ ಒಂದು ಮುಲಾಮನ್ನು ಹಚ್ಚಿ ಪಟ್ಟಿಯನ್ನು ಕಟ್ಟಿ ಹಿಂತಿರುಗ್ತಾರೆ. ಆದರೆ ಮರುದಿವಸಕ್ಕೆ ಪರಿಸ್ಥಿತಿ ಭಯಾನಕವಾಗುತ್ತೆ. ನರಸಮ್ಮನ ಮೈ ಕೆಂಡದ ಥರ ಸುಡ್ತಾ ಇರುತ್ತೆ. ಅವಳ ನರಳಿಕೆಯ ಧ್ವನಿ ಕೂಡ ಕರಳು ಹಿಚ್ಕೋ ಹಾಗಿರುತ್ತೆ. ಮತ್ತೆ ಡಾಕ್ಟರ್ ಬರ್ತಾರೆ. ಆಗಲೂ ಕೂಡ ಭಯ ಪಡಬೇಕಾಗಿಲ್ಲ ಅಂತ ಹೇಳ್ಬಿಟ್ಟು ಔಷಧಿ ಕೊಟ್ಟು ಹೊರಡ್ತಾರೆ. ಮಧ್ಯಾಹ್ನದ ಹೊತ್ತಿಗೆ ನರಸಮ್ಮನ ಕೈಕಾಲು ಸೆಳೆಯುತ್ತೆ, ಮುಖ ಬಣ್ಣಗಿಡುತ್ತೆ, ಉಸಿರು ನಿಧಾನವಾಗಿ ಆಡ್ತಾ ಇರುತ್ತೆ. ಅನ್ನ ಕೊಟ್ಟರೆ ಬೇಡ, ನೀರು ಕೊಟ್ಟರೆ ಬೇಡ ಅಂತಿರ್ತಾಳೆ. ಸ್ವಲ್ಪ ಗಂಜಿನಾದರೂ ಕುಡಿ ನರಸ ಅಂತ ಹೇಳಿದ್ರೆ ಆ ಗಂಡನ ಮಾತಿಗೂ ಕೂಡ ಅವಳು ಬೇಡ ಅಂತ ತಲೆ ಅಲಗಿಸ್ತಿರ್ತಾಳೆ. ದಿಕ್ಕು ತೋಚದ ಹಾಗಾಗತ್ತೆ ವೆಂಕಟೇಶಯ್ಯನಿಗೆ. ಭದ್ರಯ್ಯನು ಬರ್ತಾನೆ, ಈ ಸಾಧ್ವಿಯನ್ನು ನೋಡ್ತಾನೆ. ಏನೋ ಕೆಟ್ಟ ಕೆಲಸ ಮಾಡಿದವನ ಥರ ಮನಸ್ಸು ಅಳಕತ್ತೆ, ಹೃದಯ ಅಲ್ಲೋಲ ಕಲ್ಲೋಲ ಆಗತ್ತೆ. ಆದರೂ ಅದ್ಯಾವುದನ್ನು ತೋರ್ಪಡಿಸದೆ ಇದು ದುಷ್ಟಗ್ರಹದ ಕೈವಾಡ ಅಲ್ಲ ಸ್ವಾಮಿ ಅಂತ ಹೇಳಿಬಿಟ್ಟು ಹೆಚ್ಚು ಹೊತ್ತು ಅಲ್ಲಿ ನಿಲ್ಲದೆ ತನ್ನ ಪಾಡಿಗೆ ತಾನು ಹೊರಟೋಗ್ತಾನೆ. ಹೋಗ್ಬೇಕಾದ್ರೆ ಎಷ್ಟು ದುಡ್ಡು ಖರ್ಚಾದರೂ ನಾನು ಕೊಡ್ತೀನಿ ಸ್ವಾಮಿ, ಹೆದರ್ಕೋಬೇಡಿ, ಒಳ್ಳೆ ಡಾಕ್ಟ್ರನ್ನ ಕರ್ಕೊಂಬಂದು ತೋರಿಸ್ರಿ, ಅವ್ವ ಅವ್ರಿಗೆ ಗುಣ ಆದರೆ ನನಗಷ್ಟೇ ಸಂತೋಷ ಅಂತ ಹೇಳ್ತಾನೆ. ಆಗಲಿ ಅಂತ ಹೇಳಿಬಿಟ್ಟು ವೆಂಕಟೇಶಯ್ಯ ತಲೆ ಹಾಕ್ತಾನೆ. ಹತ್ತಿರದಲ್ಲಿ ಅವನವರು ಅಂತ ಯಾರೂ ಇರೋದಿಲ್ಲ ಅವನಿಗೆ, ಮಕ್ಕಳನ್ನು ಬಿಟ್ಟು ಅಷ್ಟೇ, ಮಕ್ಕಳಷ್ಟೇ ಅವನಿಗೆ ಹತ್ತಿರದವರು, ಅವು ಕೂಡ ಏನೂ ಅರಿಯದ ಮಕ್ಕಳು. ಆಗ ಇದ್ದಕ್ಕಿದ್ದಾಗ ವೆಂಕಟೇಶಯ್ಯನಿಗೆ ತನ್ನ ಚಿಕ್ಕಮ್ಮನ ಮನೆ ನೆನಪಾಗುತ್ತೆ. ಈಗ ಬರ್ತೀನಿ ಅಂತ ಹೇಳ್ಬಿಟ್ಟು ನರಸಮ್ಮನಿಗೆ ಹೇಳಿ ಸಿಟಿ ಬಸ್ಸನ್ನು ಹತ್ತಿ ಮಲ್ಲೇಶ್ವರದ ಕಡೆಗೆ ಹೊರಡ್ತಾನೆ. ಆ ಮಲ್ಲೇಶ್ವರದಲ್ಲಿ ಅವನ ವೃದ್ಧ ಚಿಕ್ಕಮ್ಮ ಇರ್ತಾರೆ, ಅವ್ರ ಹೆಸರು ಕಮಲಮ್ಮ ಅಂತ ಹೇಳ್ಬಿಟ್ಟು. ಆ ಕಮಲಮ್ಮನ ಮಗನೇ ಸಭಾಪತಿ ಶಾಸ್ತ್ರಿ. ಈ ಸಭಾಪತಿ ಶಾಸ್ತ್ರಿ ಇಂಥ ವೇಳೆಯಲ್ಲಿ ಬಂದ ಈ ಸೋದರನನ್ನು ನೋಡಿ ಆಶ್ಚರ್ಯ ಆಗುತ್ತೆ ಅವ್ರಿಗೆ. ನರಸಮ್ಮನ ಕಾಯಿಲೆ ಬಗ್ಗೆ ವಿವರಿಸಿ ಹೇಳ್ತಾನೆ. ಹೇಳ್ತಾ ಹೇಳ್ತಾನೆ ವೆಂಕಟೇಶಯ್ಯನಿಗೆ ಅಳು ಬರೋಕ್ಕೆ ಶುರು ಆಗುತ್ತೆ. ಹತ್ತಿರದಲ್ಲಿ ನನ್ನವರು ಅಂತ ಯಾರೂ ಇಲ್ಲ ಚಿಕ್ಕಮ್ಮ ಅಂತ ಹೇಳಿದಾಗ, ಯಾಕಪ್ಪ ಹಂಗಂತೀಯ, ನಾವಿದೀವಲ್ವಾ, ಕಣ್ಣೀರು ಹಾಕ್ಬೇಡ, ಸುಮ್ಮನಿರು ಅಂತ ಚಿಕ್ಕಮ್ಮ ಹೇಳ್ತಾಳೆ. ಇದ್ದಕ್ಕಿದ್ದ ಹಾಗೆ ನರ್ಸುಗೆ ಹೀಗಾಗುತ್ತೆ ಅಂತ ನಾನು ನೆನೆಸಿರ್ಲಿಲ್ಲ ಚಿಕ್ಕಮ್ಮ ಅಂತ ಅಳ್ತಾನೆ. ಅಷ್ಟರಲ್ಲಿ ಸಭಾಪತಿ ಶಾಸ್ತ್ರಿಗಳು ಕೇಳ್ತಾರೆ, ಡಾಕ್ಟ್ರಿಗೆ ತೋರಿಸಿದ್ಯಪ್ಪ ಅಂತ ಕೇಳಿದಾಗ ತೋರಿಸ್ದೆ ಅಂತಾನೆ. ಅವ್ರೇನಂದ್ರು ಅಂದಾಗ ಅವ್ರೇನು ಭಯ ಇಲ್ಲ ಅಂತ ಹೇಳ್ತಾ ಇದ್ದಾರೆ ಅಂತ ಹೇಳಿದಾಗ, ಮತ್ತೆ ಯಾಕೆ ಗಾಬರಿ ಪಡ್ತಿದ್ಯಾ ಅಂತ ಕೇಳ್ತಾರೆ. ಆದರೂ ನನಗೆ ಮನಸ್ಸು ಸಮಾಧಾನ ಇಲ್ಲ ಅಣ್ಣ ಅಂತ ಹೇಳ್ತಾನೆ ವೆಂಕಟೇಶಯ್ಯ. ಆಗ್ಲಪ್ಪ, ದೇವ್ರಿದ್ದಾನೆ, ಸುಮ್ಮನಿರು ಅಂತ ಕಮಲಮ್ಮ ಸಮಾಧಾನ ಮಾಡ್ತಾಳೆ. ಒಂದೆರಡು ಕ್ಷಣ ಮೌನವಾಗಿದ್ದ ವೆಂಕಟೇಶಯ್ಯ, ಚಿಕ್ಕಪ್ಪ ಎಲ್ಲಿ ಹೋದ್ರು ಅಣ್ಣ ಅಂತ ಕೇಳಿದಾಗ ಒಳಗಡೆ ಇದ್ದಾರೆ ಅಂತ ಸಭಾಪತಿ ಶಾಸ್ತ್ರಿಗಳು ಹೇಳ್ತಾರೆ. ಒಳಗಡೆ ಸಭಾಪತಿ ಶಾಸ್ತ್ರಿಗಳ ತಂದೆ ಶಂಕರ ಶಾಸ್ತ್ರಿಗಳು ಪೂಜೆಯಲ್ಲಿ ಮಗ್ನರಾಗಿರ್ತಾರೆ. ದೇವ್ರ ಕೋಣೆಯಲ್ಲಿ ಕೂತ್ಕೊಂಡಾಗಲೇ ಒಂದು ಗಂಟೆ ಆಗಿರುತ್ತೆ. ಯಾವಾಗಲೂ ಹಾಗೇನೆ ಅವರು ಶೈವಾಗಮನದ ರೀತಿಯ ಉಮಾಶಂಕರನಿಗೆ ಪೂಜೆ ಸಲ್ಲಿಸಿ ಹೊರಗೆ ಬರಬೇಕಾದ್ರೆ ಕೊನೆ ಪಕ್ಷ 2 ಗಂಟೆಗಳಾದರೂ ತಗೋತಾ ಇರ್ತಾರೆ. ಕೆಲವೊಮ್ಮೆ ಧ್ಯಾನಾಸಕ್ತರಾಗಿ ಕೂತ್ಕೊಂಡು ಗಂಟೆಗಟ್ಟಲೆ ಕಳೆದು ಹೋಗ್ತಿರುತ್ತೆ. ಎಷ್ಟೋ ಸಲ ಗಂಡನಿಗೋಸ್ಕರ ಕಾಯ್ತಾ ಆಕೆ ಇಡೀ ದಿನ ಉಪವಾಸ ಕೂಡ ಮಾಡಿದ್ದು ಉಂಟು. ಈ ಶಂಕರಶಾಸ್ತ್ರಿ ಮತ್ತು ಕಮಲಮ್ಮ ದಂಪತಿಗಳಿಗೆ 6 ಜನ ಮಕ್ಕಳು ಇರ್ತಾರೆ. 5 ಜನ ಹೆಣ್ಮಕ್ಳು, ಒಬ್ಬರೇ ಗಂಡು ಮಗು. ಅವರೇನೆ ಈ ಸಭಾಪತಿ ಶಾಸ್ತ್ರಿಗಳು. ಬೆಂಗಳೂರಿಗೆ ಒಂದು 20 ಮೈಲಿ ದೂರದಲ್ಲಿ ಅವರಿಗೆ ಒಂದು ಜೋಡಿ ಗ್ರಾಮ ಇರುತ್ತೆ. ಹಾಗಾಗಿ ಅವರಿಗೆ ಜೀವನಕ್ಕೆ ಯಾವುದೇ ಕೊರತೆ ಇರೋದಿಲ್ಲ. ಜೊತೆಗೆ ಮತ್ತಿಗೆಹಳ್ಳಿಯ ಅದ್ವೈತಾನಂದ ಸ್ವಾಮಿಗಳ ಮಠಕ್ಕೆ ಅವರು ಏಜೆಂಟರಾಗಿದ್ದರಿಂದ ಅವರ ಗೌರವ ಪ್ರತಿಷ್ಠೆಗಳು ಕೂಡ ಚೆನ್ನಾಗಿ ಬೆಳೆದಿರುತ್ತೆ. ಇನ್ನು ಈ ಸಭಾಪತಿ ಶಾಸ್ತ್ರಿ ಕೂಡ ತಂದೆ ಥರನೇ ಸಂಸ್ಕೃತದ ಅಧ್ಯಯನ ಮಾಡಿ ವೇದಾದಿ ಗ್ರಂಥಗಳ ಸಾರ ಸರ್ವಸ್ವವನ್ನು ಅರೆದು ಕುಡಿದಿರ್ತಾರೆ. ಕೆಲಕಾಲ ಮತ್ತಿಗೆಹಳ್ಳಿಯ ಮಠದಲ್ಲಿ ವಾಸ ಮಾಡಿಕೊಂಡು ಸ್ವಾಮಿಗಳ ಶಿಷ್ಯವೃಂದಕ್ಕೆ ಸಂಸ್ಕೃತ ಪಾಠವನ್ನು ಕೂಡ ಹೇಳ್ಕೊಡ್ತಾ ಇರ್ತಾರೆ. ಆದರೆ ವೃದ್ಧರಾದಂತಹ ಶಂಕರಶಾಸ್ತ್ರಿಗಳು ಮನೆಯ ಆಡಳಿತದಲ್ಲಿ ಅನಾಸಕ್ತರಾಗಿರ್ತಾರೆ. ಸದಾ ಆಧ್ಯಾತ್ಮ ಚಿಂತನೆ, ದೇವರ ಪೂಜೆ ಇದರಲ್ಲಿ ಕಾಲ ಕಳೀತಾ ಇರ್ತಾರೆ. ಇನ್ನು ಈ ಸಭಾಪತಿ ಶಾಸ್ತ್ರಿಗಳು ಮತ್ತಿಗೆ ಹಟ್ಟಿಯ ಮಠದಿಂದ ಹಿಂತಿರುಗಿ ಬಂದು ಮನೆ ಯಜಮಾನಿಕೆಯನ್ನು ಕೂಡ ವಹಿಸ್ಕೊಳ್ತಾರೆ. ಈ ಶಾಸ್ತ್ರಿಗಳ 5 ಮಂದಿ ಸೋದರಿಯರಲ್ಲಿ 4 ಜನಕ್ಕೆ ಮದುವೆ ಆಗಿರುತ್ತೆ. ಅವರೆಲ್ಲರೂ ಅವರವರ ಗಂಡಂದ್ರ ಮನೆಗಳಲ್ಲಿ ಸುಖವಾಗಿರ್ತಾರೆ. ಶಾಸ್ತ್ರಿಗಳಿಗೂ ಕೂಡ ಮದುವೆ ಆಗಿರುತ್ತೆ. ಅವ್ರ ಹೆಂಡತಿ ಸೌಭಾಗ್ಯಮ್ಮ ಅಂತ ಹೇಳ್ಬಿಟ್ಟು ಒಂದು ಗಂಡು ಮಗುವಿನ ತಾಯಿ ಆಗಿರ್ತಾರೆ. ಆಕೆ 5 ವರ್ಷ ಮಗುಗೆ. ಶಾಸ್ತ್ರಿಗಳ ಕೊನೆ ತಂಗಿ ಹೆಸರು ರುಕ್ಮಿಣಿ ಅಂತ. ಆಕೆಗಿನ್ನು ವಿವಾಹ ಆಗಿರೋದಿಲ್ಲ. ಆಕೆಗಾಗಲೇ 15 ವರ್ಷ ತುಂಬಿರುತ್ತೆ. ಆಗ್ಲೇ ಶಾಸ್ತ್ರಿಗಳು ಮತ್ತು ತಾಯಿ ಕಮಲಮ್ಮನವರ ಕಾಟವನ್ನು ತಡೀಲಾರ್ದೆ ವರನನ್ನು ಹುಡ್ಕೋ ಒಂದು ಕೆಲಸದಲ್ಲಿ ತೊಡಕೊಂಡಿರ್ತಾರೆ. ವೈದಿಕರ ಮನೆ ಹುಡುಗಿ ಆದರೂ ಕೂಡ ರುಕ್ಮಿಣಿ ಆಧುನಿಕ ಕಾಲಕ್ಕೆ ಒಪ್ಪ ಹಾಗೆ ನಡೆ ನುಡಿಗಳಲ್ಲಿ ನಾಗರಿಕತೆ ಬೆಳೆಸ್ಕೊಂಡಿರ್ತಾಳೆ. ತಾಯಿ ಕಮಲಮ್ಮ ಕೂಡ ಮಗಳ ರೀತಿ ನೀತಿಗಳಿಗೆ ಯಾವುದೇ ವಿಧದಲ್ಲಿ ಅಡ್ಡಿ ಬರದೆ ಅವಳು ಹೈಸ್ಕೂಲ್ಗೆ ಹೋಗಿ ಬರೋಕ್ಕೂ ಕೂಡ ಅನುಮತಿ ಕೊಟ್ಟಿರ್ತಾರೆ. ಈಗ ಇಲ್ಲಿಗೆ ಬಂದ ವೆಂಕಟೇಶಯ್ಯ, ಚಿಕ್ಕಮ್ಮ ರುಕ್ಕು ಎಲ್ಲಿ ಕಾಣ್ತಾ ಇಲ್ವಲ್ಲ ಅಂತ ಕೇಳಿದಾಗ, ಇದ್ದಾಳಪ್ಪ, ಹಿತ್ತಲಲ್ಲಿ ಬಟ್ಟೆ ಒಗಿತಿದ್ದಾಳೆ ಅಂತ ಕಮಲಮ್ಮ ಹೇಳ್ತಾರೆ. ಅಷ್ಟರಲ್ಲಿ ಸಭಾಪತಿ ಶಾಸ್ತ್ರಿಗಳು, ಏಳು ವೆಂಕಟೇಶ, ಊಟ ಮಾಡೋಣ ಅಂತ ಹೇಳಿದಾಗ, ಅಣ್ಣ ನನಗೆ ಊಟನೇ ಬೇಕಾಗಿಲ್ಲ, ನರ್ಸುಗೆ ಗುಣ ಆಗೋವರೆಗೂ ನನಗೆ ಮನಸ್ಸು ಸಮಾಧಾನನೇ ಇಲ್ಲ ಅಂತೇಳಿ ಹೇಳ್ತಾನೆ. ಅಯ್ಯೋ, ಇದೇನು ಹುಚ್ಚು ವೆಂಕಟೇಶ, ನೀನು ಊಟ ಮಾಡ್ದಿದ್ರೆ ನಿನ್ನ ಹೆಂಡತಿಗೆ ಗುಣ ಆಗ್ಬಿಡುತ್ತೇನಪ್ಪ ಅಂತೇಳ್ಬಿಟ್ಟು ಸಭಾಪತಿ ಶಾಸ್ತ್ರಿಗಳಿಗೂ ಅವನಿಗೆ ಸಮಾಧಾನ ಮಾಡಿ ಬಲವಂತವಾಗಿ ಊಟಕ್ಕೆ ಕೂಡಿಸ್ತಾರೆ. ವೆಂಕಟೇಶಯ್ಯ ಊಟಕ್ಕೆ ಕೂತ್ಕೋತಾನೆ. ಚಿಕ್ಕಮ್ಮ, ನಾನಿನ್ನು ಹೋಗ್ತೀನಿ, ಮನೇಲಿ ಯಾರೂ ದಿಕ್ಕಿಲ್ಲ, ಆ ಮಕ್ಕಳು ಏನು ಮಾಡ್ಕೊಂಡಿವ್ಯೋ ಏನೋ ಅಂತೇಳ್ಬಿಟ್ಟು ವೆಂಕಟೇಶಯ್ಯ ಚಡಪಡಿಸ್ತಾನೆ. ಅಯ್ಯೋ, ಆ ಮಕ್ಕಳನ್ನಾದರೂ ಇಲ್ಲಿ ಕರ್ಕೊಂಡು ಬರಬಾರ್ದಾಗಿತ್ತಾನೆ ವೆಂಕಟೇಶು, ನರ್ಸುಗೆ ಗುಣ ಆಗೋವರೆಗೂ ಇಲ್ಲೇ ಬಿಟ್ಟಿದ್ರೆ ನಿನ್ನ ಗಂಟೇನು ಹೋಗ್ತಿತ್ತು ಅಂತ ಕಮಲಮ್ಮ ಹೇಳ್ತಾರೆ. ಪರವಾಗಿಲ್ಲ ಚಿಕ್ಕಮ್ಮ, ಅವುಗಳದ್ದೇನು ಅಷ್ಟು ತಾಪತ್ರಯ ಇಲ್ಲ ಅಂತ ವೆಂಕಟೇಶಯ್ಯ ಹೇಳ್ತಾನೆ. ಆಕೆ ಇನ್ನೇನು ತೋಚಿದೆ, ಸರಿಯಪ್ಪ ನಿನ್ನಿಷ್ಟ ಅಂತ ಹೇಳ್ತಾರೆ. ನೀವು ಬರಲ್ವ ಚಿಕ್ಕಮ್ಮ, ನಿಮ್ಮನ್ನು ಕರ್ಕೊಂಡು ಹೋಗೋಕ್ಕೆ ನಾನು ಬಂದಿದ್ದು ಅಂತ ವೆಂಕಟೇಶಯ್ಯ ಹೇಳ್ತಾನೆ. ಆಗ್ಲಪ್ಪ ಬರ್ತೀನಿ, ಆದರೆ ನಿಮ್ಮ ಚಿಕ್ಕಪ್ಪ ಇನ್ನೂ ಊಟಕ್ಕೆ ಬಂದಿಲ್ವಲ್ಲ ಅಂತ ಹೇಳಿದಾಗ, ಅಣ್ಣಯ್ಯ ಆದರೂ ಬಂದಿದ್ರೆ ಚೆನ್ನಾಗಿರ್ತಿತ್ತು ಅಂತ ವೆಂಕಟೇಶಯ್ಯ ಸಭಾಪತಿ ಶಾಸ್ತ್ರಿಗಳ ಮುಖವನ್ನು ನೋಡ್ತಾನೆ. ಆಯಿತು, 4 ಗಂಟೆ ಹೊತ್ತಿಗೆ ಅಮ್ಮನ ಕರ್ಕೊಂಡು ನಾನು ಬರ್ತೀನಿ ಅಂತ ಹೇಳ್ಬಿಟ್ಟು ಸಭಾಪತಿ ಶಾಸ್ತ್ರಿಗಳು ಹೇಳ್ತಾರೆ. ಜೊತೆಲಿ ಅತ್ತಿಗೆನೂ ಕರ್ಕೊಂಡು ಬಾ ಅಂತ ಹೇಳಿದಾಗ, ಅಯ್ಯೋ ಅವಳೆಲ್ಲಿ ಬರೋಕ್ಕಾಗತ್ತೆ ಮಗುನ ಕಟ್ಕೊಂಡು ಅಂತ ಸಭಾಪತಿ ಶಾಸ್ತ್ರಿಗಳು ಹೇಳ್ತಾರೆ. ವೆಂಕಟೇಶಯ್ಯ ಹೊರಗಡೆಗೆ ಹೊರಡ್ತಾನೆ. ಅಷ್ಟರಲ್ಲಿ ಏನೋ ಜ್ಞಾಪಕ ಮಾಡ್ಕೊಂಡವ್ರು ಹಾಗೆ ಕಮಲಮ್ಮ, ಒಂದು ನಿಮಿಷ ಇರು ವೆಂಕಟೇಶು ಅಂತ ಹೇಳ್ಬಿಟ್ಟು ಅಡುಗೆ ಮನೆಗೆ ಹೋಗ್ತಾರೆ. ಹಿಂತಿರುಗಿ ಬರುವಾಗ ಒಂದು ಟಿಫನ್ ಕ್ಯಾರಿಯರನ್ನು ತಂದು ವೆಂಕಟೇಶಯ್ಯನ ಕೈಯಲ್ಲಿ ಇಡ್ತಾರೆ. ಇದೇನು ಚಿಕ್ಕಮ್ಮ ಅಂತ ಕೇಳಿದಾಗ, ಮಕ್ಕಳು ಹಸ್ಕೊಂಡಿರುತ್ತವೋ ಏನೋ ಪಾಪ, ಒಂದೊಂದು ತುತ್ತು ಅನ್ನ ಇಟ್ಟಿದ್ದೀನಿ ಅಷ್ಟೇ ಅಂತ ಹೇಳ್ತಾರೆ. ಚಿಕ್ಕಮ್ಮನ ಈ ಅಂತಃಕರಣವನ್ನು ಕಂಡು ವೆಂಕಟೇಶಯ್ಯನ ಹೃದಯ ತುಂಬಿ ಬರುತ್ತೆ. ಮುಂದೇನು ಮಾತಾಡಲಿಕ್ಕೆ ಆಗದೆ ಕಣ್ಣನ್ನು ತುಂಬಿಕೊಂಡು ಹಾಗೆ ಅಲ್ಲಿಂದ ಮರಳ್ತಾನೆ. ಬಂದರೆ ಮನೆಯಲ್ಲಿ ನರಸಮ್ಮನ ಸ್ಥಿತಿ ಇದ್ದ ಹಾಗೆ ಇರುತ್ತೆ, ಹೆಚ್ಚು ಇರಲ್ಲ, ಕಡಿಮೆನೂ ಇರಲ್ಲ. ಮೂರು ಮಕ್ಕಳು ಹಸ್ಕೊಂಡು ಶಾಲೆಗೆ ಹೋಗಿರುತ್ತವೆ. ತೊಟ್ಲಲ್ಲಿದ್ದಂತಹ ಕೈಕೋಸು ನಿಶ್ಚಿಂತೆಯಿಂದ ಮಲ್ಕೊಂಡಿರುತ್ತೆ. ನರ್ಸ ನರ್ಸ ಅಂತ ಮೆತ್ತಗೆ ಗಂಡ ಕರೀತಾನೆ. ನರಸಮ್ಮ ನಿಧಾನವಾಗಿ ಮಗ್ಗಲು ಹೊರಳಿ ನೋಡ್ತಾಳೆ. ಒಂದೇ ಒಂದು ತುತ್ತು ಊಟ ಮಾಡ್ತೀಯಾ ಅಂತ ಹೇಳಿದಾಗ ನರಸಮ್ಮ ನಾಲ್ಗೆಯಿಂದ ತುಟಿ ಸವರ್ಕೊಳ್ತಾಳೆ. ವೆಂಕಟೇಶಯ್ಯ ಟಿಫನ್ ಕ್ಯಾರಿಯರಿಂದ ಅನ್ನ ತೆಗೆದು ಒಂದು ಚಿಕ್ಕ ತಟ್ಟೆಯಲ್ಲಿ ಹಾಕಿ ಕಲಸ್ಕೊಡ್ತಾನೆ. ಒಂದೆರಡು ತುತ್ತು ತಿಂದು ಕಾಯಿ ಉಳಿಸಿದ್ದಂತಹ ಮಿಕ್ಕಿದ್ದನ್ನು ಹಾಗೆ ಎತ್ತಿಡ್ತಾನೆ. ಆಮೇಲೆ ಕಾಯಿಸಿ ಆರಿಸಿದ ನೀರನ್ನು ಹಾಕಿ ಕುಡಿದು ಮಲಗ್ತಾಳೆ. ಶಾಲೆ ಮಧ್ಯಾಹ್ನದ ವಿರಾಮದ ಸಮಯದಲ್ಲಿ ಮಕ್ಕಳು ಮನೆಗೆ ಬರುತ್ತವೆ, ಅನ್ನವನ್ನು ಊಟ ಮಾಡುತ್ತವೆ, ತೆಪ್ಪಗೆ ಹಿಂತಿರುಗುತ್ತವೆ. ಸುಮಾರು 4 ಗಂಟೆ ಸಮಯ ಆಗತ್ತೆ. ಸಭಾಪತಿ ಶಾಸ್ತ್ರಿಗಳು ತಾಯಿಯನ್ನು ಮತ್ತು ತಂಗಿಯನ್ನು ಕರ್ಕೊಂಡು ವೆಂಕಟೇಶಯ್ಯನ ಮನೆಗೆ ಬರ್ತಾರೆ. ದಾರಿನಲ್ಲಿ ಈ ಭದ್ರಯ್ಯನ ದರ್ಶನ ಆಗತ್ತೆ. ಅವರು ಅವನನ್ನು ಗಮನಿಸಿರೋದಿಲ್ಲ, ಅವನು ಹಿಂಬಾಲಿಸಿ ಬಂದಿದ್ದು ಅವ್ರಿಗೆ ಗೊತ್ತಿರೋದಿಲ್ಲ. ಆದರೆ ಅವರು ಮನೆ ಒಳಗಡೆ ಅಡಿ ಇಡೋ ಹೊತ್ತಿಗೆ ಗಟ್ಟಿಯಾಗಿ ಕೆಮ್ಮಿ ಗಂಟ್ಲು ಸರ್ಪಡಿಸ್ಕೊಳ್ಳೋ ಶಬ್ದ ಕೇಳುತ್ತೆ. ಸಹಜವಾಗಿ ಎಲ್ಲರೂ ಹಿಂತಿರುಗಿ ನೋಡಿದಾಗ ಭದ್ರಯ್ಯ ತನ್ನ ಮೀಸೆ ಮೇಲೆ ಕೈಯಾಡಿಸ್ಕೊಂಡು ರುಕ್ಮಿಣಿಯನ್ನು ನೋಡ್ತಾ ಶಬ್ದ ಇಲ್ಲದೆ ನಗ್ತಾ ಇರ್ತಾನೆ. ಈ ದೃಶ್ಯವನ್ನು ನೋಡಿ ಸಭಾಪತಿ ಶಾಸ್ತ್ರಿಗಳಿಗೆ ತುಂಬ ಕಸಿವಿಸಿ ಅನಿಸುತ್ತೆ. ವೆಂಕಟೇಶಯ್ಯನ ಮನೆಗೆ ಬಂದ ಶಾಸ್ತ್ರಿಗಳ ಮನಸ್ಸು ಚಂಚಲವಾಗಿರುತ್ತೆ. ಆದರೂ ಅದನ್ನು ತೋರ್ಪಡಿಸ್ಕೊಳ್ಳದೆ ನರಸಮ್ಮನ ಹತ್ರಕ್ಕೆ ಬರ್ತಾರೆ. ಈಗ ಹೇಗಿದೆಯಮ್ಮ ನರ್ಸು ಅಂತ ಕಮಲಮ್ಮ ಕೇಳ್ತಾರೆ. ನರಸಮ್ಮ ಉತ್ತರಿಸದೆ ಅವರ ಮುಖವನ್ನು ನೋಡ್ತಾಳೆ. ಕಮಲಮ್ಮ ಅವರ ಹಣೆ ಮೇಲೆ ಕೈ ಇಟ್ಟು ಮೃದುವಾಗಿ ಸವರ್ತಾರೆ. ಹೊಟ್ಟೆಗೇನು ಸೇರ್ಲಿಲ್ವಾ ವೆಂಕಟೇಶು ಅಂತ ಕೇಳಿದಾಗ, ನೀವು ಕೊಟ್ಟಿದ್ದ ಅನ್ನ ಒಂದು ತುತ್ತು ತಿಂದ್ಲು ಚಿಕ್ಕಮ್ಮ ಅಂತ ವೆಂಕಟೇಶಯ್ಯ ಹೇಳ್ತಾನೆ. ಡಾಕ್ಟ್ರ್ ಏನಾದರೂ ಔಷಧಿ ಕೊಟ್ರೇನಪ್ಪ ಅಂತ ಸಭಾಪತಿಗಳು ಕೇಳಿದಾಗ, ಇಲ್ಲ ಅಣ್ಣ ಅಂತೇಳ್ಬಿಟ್ಟು ವೆಂಕಟೇಶಯ್ಯ ಹೇಳ್ತಾನೆ. ಅವ್ರೇನು ಹೇಳಲಿಲ್ವಾ ಅಂದಾಗ, ಏನು ಭಯ ಇಲ್ಲ ಅಂತ ಅಂದರು ಅಷ್ಟೇ ಅಂತ ಹೇಳಿದಾಗ, ಔಷಧಿ ಅಂತ ಕೇಳ್ತಾರೆ. ಸಂಜೆಗೆ ಬರ್ತೀನಿ ಅಂತ ಹೇಳಿ ಹೋಗಿದ್ದಾರೆ ಅಂತೇಳ್ಬಿಟ್ಟು ಹೇಳ್ತಾರೆ. ಸಭಾಪತಿ ಶಾಸ್ತ್ರಿಗೆ ಅನುಮಾನ ಬರುತ್ತೆ, ಡಾಕ್ಟ್ರು ಬಂದು ನೋಡಿ ಔಷಧಿ ಕೊಡೋದು ಹೋಗೋದುಂಟಾ? ಬಹುಶಃ ವೆಂಕಟೇಶಯ್ಯ ಹಣದ ಮುಗ್ಗಟ್ಟಿಂದ ಔಷಧಿ ತರದೆ ಹೀಗೇನಾದರೂ ಮಾಡ್ತಾ ಇದ್ದಾನ ಅನಿಸುತ್ತೆ. ಮನೆಯಿಂದ ಸ್ವಲ್ಪ ಕಾಫಿ ತಂದಿದ್ರೆ ಅತ್ತಿಗೆಗೆ ಕೊಡಬಹುದಾಗಿತ್ತಲ್ಲೇನಮ್ಮ ಅಂತ ತಾಯಿ ಹತ್ರ ಕೂತಿದ್ದ ರುಕ್ಮಿಣಿ ಹೇಳ್ತಾಳೆ. ಕಾಫಿ ಅಂದ ತಕ್ಷಣ ನರಸಮ್ಮ ತನ್ನ ನಾದ್ನಿ ಕಡೆಗೆ ನೋಡ್ತಾಳೆ. ಆ ನೋಟದಲ್ಲಿ ಕಾಫಿ ಕುಡಿಬೇಕು ಅನ್ನೋ ಬಯಕೆ ಸ್ಪಷ್ಟವಾಗಿ ಕಾಣಿಸ್ತಿರುತ್ತೆ. ಕಾಫಿಯನ್ನು ಕಂಡ್ರೆ ಮೊದಲಿಂದಲೂ ನರಸಮ್ಮಂಗೆ ತುಂಬ ಇಷ್ಟ ಅನ್ನೋದು ರುಕ್ಮಿಣಿಗೆ ಗೊತ್ತಿರುತ್ತೆ. ಹಾಗಾಗಿ ಅವಳು ಬೇಕಂತಲೇ ಆ ಮಾತನ್ನ ಆಡಿರ್ತಾಳೆ. ಹೌದಮ್ಮ, ತಂದಿದ್ರೆ ಚೆನ್ನಾಗಿರ್ತಿತ್ತು, ನರ್ಸುಗೆ ಕಾಫಿ ಕಂಡ್ರೆ ತುಂಬ ಇಷ್ಟ ಅಂತ ಕಮಲಮ್ಮ ಹೇಳ್ತಾರೆ. ವೆಂಕಟೇಶಯ್ಯ ಸದ್ದು ಮಾಡದೆ ಅಡುಗೆ ಕೋಣೆಗೆ ಹೋಗಿ ಒಲೆ ಹಚ್ತಾನೆ. ಅವನು ಹೊರಗಡೆ ಬರ್ದಿದ್ದನ್ನು ನೋಡಿ ವೆಂಕಟೇಶು ಏನು ಮಾಡ್ತಾ ಇದೀಯಾ ಅಂತ ಕಮಲಮ್ಮ ಕೇಳಿದಾಗ ಅವನೇನು ಉತ್ತರಿಸೋದಿಲ್ಲ. ತಾವೇ ಎದ್ದು ಹೋಗಿ ನೋಡ್ತಾರೆ, ವೆಂಕಟೇಶಯ್ಯ ಕಾಫಿ ಮಾಡಲಿಕ್ಕೆ ತಯಾರಿ ಮಾಡ್ತಾ ಇರ್ತಾನೆ. ತಕ್ಷಣ ರುಕ್ಮಿಣಿಯನ್ನು ಕರೀತಾರೆ. ಅವನು ಕೈ ಮೈ ಸುಟ್ಕೊಳ್ತಾನೆ. ನೀನೇ ಹೋಗಿ ಒಂದು ಲೋಟ ಕಾಫಿ ಮಾಡಿ ನಿಮ್ಮ ಅತ್ತಿಗೆ ಕೊಡಮ್ಮ ಅಂತ ಹೇಳಿದಾಗ ರುಕ್ಮಿಣಿ ಅಡುಗೆ ಮನೆಗೆ ಹೋಗ್ತಾಳೆ. ಮರಳಿ ತಮ್ಮ ಬಳಿಗೆ ಬಂದು ಕೂತ್ಕೊಂಡಿದ್ದ ವೆಂಕಟೇಶಯ್ಯನನ್ನು ಸಭಾಪತಿ ಶಾಸ್ತ್ರಿಗಳು ಕೇಳ್ತಾರೆ, ಅಲ್ಲ ನಿಮ್ಮ ಮನೆ ಪಕ್ಕದ ಮನೇಲಿ ಇದ್ದಾನಲ್ಲ ಅವನು ಯಾರು ಅಂತ ಕೇಳಿದಾಗ ಎಡಗಡೆನೋ ಬಲಗಡೆನೋ ಅಂತ ಕೇಳ್ತಾರೆ ವೆಂಕಟೇಶಯ್ಯ. ಬಲಗಡೆ ಅಂತ ಹೇಳಿದಾಗ ಅವನು ಭದ್ರಯ್ಯ ಅಂತ ಅಂತ ಹೇಳ್ತಾನೆ. ಏನು ಕೆಲಸ ಅವನಿಗೆ ಅಂತ ಶಾಸ್ತ್ರಿಗಳು ಕೇಳ್ತಾರೆ. ಅವನು ಶಕ್ತಿ ಉಪಾಸಕ, ಮಾಯಾ ಮಾಟ ಶೂನ್ಯ ಮೊದಲಾದ ಎಲ್ಲ ವಿದ್ಯೆ ಕಲ್ತಿದ್ದಾನೆ, ತುಂಬ ಒಳ್ಳೆಯವನು, ನಮಗೆ ಅವನಿಂದ ತುಂಬ ಸಹಾಯ ಆಗಿದೆ ಅಂತ ವೆಂಕಟೇಶಯ್ಯ ಹೇಳ್ತಾನೆ. ಆ ಮಾತಿನ ಸತ್ಯತೆಯನ್ನು ಸಭಾಪತಿ ಶಾಸ್ತ್ರಿಗಳು ನಂಬೋದಿಲ್ಲ. ನೀನು ಯಾರ ವಿಷಯ ಹೇಳ್ತಾ ಇದೀಯ ವೆಂಕಟೇಶ ಅಂತ ಮತ್ತೆ ಕೇಳಿದಾಗ, ಅದೇ ನಮ್ಮನೆ ಬಲಗಡೆ ಪಕ್ಕದ ಮನೆಯಲ್ಲಿರೋ ಭದ್ರಯ್ಯನ ವಿಷಯ, ಮೀಸೆ ಬಿಟ್ಕೊಂಡು ಒಳ್ಳೆ ದಪ್ಪ ದಪ್ಪವಾಗಿದ್ದಾನಲ್ಲ ಅವನು, ಮನೆ ಮುಂದೆ ಶಕ್ತಿ ಪೂಜಾ ಮಂದಿರ ಅಂತ ಬೋರ್ಡ್ ಹಾಕಿದೆಯಲ್ಲ ನೋಡ್ಲಿಲ್ವಾ ಅಂತ ಕೇಳಿದಾಗ ಓಹೋ ಅಂತ ಸಭಾಪತಿಗಳು ಹೇಳಿ ಸುಮ್ಮನೆ ಆಗ್ತಾರೆ. ಅಷ್ಟೊತ್ತಿಗೆ ರುಕ್ಮಿಣಿ ಕಾಫಿ ಮಾಡಿ ನರಸಮ್ಮನಿಗೆ ಕೊಡ್ತಾಳೆ. ಚೆನ್ನಾಗಿದೆಯಾ ಅತ್ತಿಗೆ ಅಂತ ಕೇಳಿದಾಗ ನರಸಮ್ಮ ಒಂದು ಗುಟುಕು ಕುಡಿದು ಬಾಯಿ ಚಪ್ಪರಿಸ್ತಾಳೆ, ತನ್ನ ಮೆಚ್ಚುಗೆಯನ್ನು ಕಣ್ಣಲ್ಲೇ ಸೂಚಿಸ್ತಾಳೆ. ಇನ್ನು ಮಿಕ್ಕಿದ್ರೆ ನಿಮ್ಮ ಅಣ್ಣಂದ್ರಿಗೂ ತಂದು ಕೊಡಮ್ಮ ಅಂತ ಕಮಲಮ್ಮ ಮಗಳಿಗೆ ಸೂಚಿಸಿದಾಗ ರುಕ್ಮಿಣಿ ಎರಡು ಚಿಕ್ಕ ಬಟ್ಲುಗಳಲ್ಲಿ ಕಾಫಿಯನ್ನು ತಂದು ಸಭಾಪತಿ ಶಾಸ್ತ್ರಿಗಳಿಗೂ ಮತ್ತು ವೆಂಕಟೇಶನಿಗೂ ಕೊಡ್ತಾರೆ. ಪರವಾಗಿಲ್ಲ, ರುಕ್ಕು ಕಾಫಿ ಚೆನ್ನಾಗಿ ಮಾಡ್ತಾಳೆ ಅಂತ ವೆಂಕಟೇಶಯ್ಯ ಹೇಳ್ತಾನೆ. ಸರಿ, ಕಾಫಿ ಮಾಡೋಕ್ಕೆ ಬರ್ದಿದ್ರೆ ನಾಳೆ ಗಂಡನ ಹೇಗೆ ನಿಭಾಯಿಸ್ತಾಳಪ್ಪ ಅಂತ ಕಮಲಮ್ಮ ಹೇಳ್ತಾಳೆ. ರುಕ್ಮಿಣಿ ಅಡುಗೆ ಮನೆಗೆ ಹೋಗ್ತಾಳೆ. ಮಿಕ್ಕಿದ್ದ ಕಾಫಿಯನ್ನು ತಾನು ಕುಡಿದು ಹೊರಗಡೆಗೆ ಬರ್ತಾಳೆ. ನರಸಮ್ಮನ ಹೊದಿಕೆ ಸರಿಪಡಿಸಿ ಅವಳ ಪಕ್ಕದಲ್ಲಿ ಕೂತ್ಕೊತಾಳೆ. ಆ ಸಮಯಕ್ಕೆ ಸರಿಯಾಗಿ ವೆಂಕಟೇಶ್ ನಾಯ್ಯನವರೇ ಅಂತ ಕೂಗ್ಕೊಂಡು ಭದ್ರಯ್ಯ ಮತ್ತೆ ಒಳಗೆ ಬರ್ತಾನೆ. ಬನ್ನಿ ಭದ್ರಯ್ಯನವರೇ ಕೂತ್ಕೊಳ್ಳಿ ಅಂತ ವೆಂಕಟೇಶಯ್ಯ ಆದರದಿಂದ ಸ್ವಾಗತಿಸ್ತಾನೆ. ಭದ್ರಯ್ಯ ಕೂತ್ಕೊಳ್ಳೋದಿಲ್ಲ, ಹಾಗೆ ನಿಂತ್ಕೊಂಡೆ ರುಕ್ಮಿಣಿ ಕಡೆಗೆ ಕಣ್ಣು ಹರಿಸ್ತಾನೆ. ಅದು ಆಸೆ ಕಣ್ಣು. ಸಭಾಪತಿ ಶಾಸ್ತ್ರಿಗಳು ಅದನ್ನು ಗಮನಿಸ್ತಾರೆ. ಇದನ್ನು ಗಮನಿಸಿದ ಕಮಲಮ್ಮ, ರುಕ್ಮಿಣಿ ಒಳಗಡೆ ಹೋಗಿ ನಿಮ್ಮ ಅತ್ತಿಗೆಗೆ ಸ್ವಲ್ಪ ಬಿಸಿನೀರು ಕಾಯಿಸಮ್ಮ ಕುಡಿಯೋಕ್ಕೆ ಅಂತ ಹೇಳಿಬಿಟ್ಟು ಮಗಳನ್ನು ಒಳಗಡೆಗೆ ಕಳಿಸ್ತಾರೆ. ರುಕ್ಮಿಣಿ ಅಡುಗೆ ಮನೆ ಸೇರ್ತಾಳೆ. ಭದ್ರಯ್ಯನಿಗೆ ಮುಖ್ಯವಾಗಿ ತಾನು ಇಷ್ಟಪಟ್ಟ ಆ ಹುಡುಗಿ ಹೆಸರು ತಿಳ್ಕೊಳ್ಬೇಕಾಗಿತ್ತು. ಅದೀಗ ಹೆಚ್ಚು ಶ್ರಮನೇ ಇಲ್ಲದೆ ತಾನಾಗೆ ತಿಳ್ಕೊಳ್ತು ಅಂತ ಸಂತೋಷ ಆಗತ್ತೆ ಅವನಿಗೆ. ಇದ್ಯಾಕೆ ಇಲ್ಲಿ ನಿಂತಿದ್ದೀರಾ ಭದ್ರಯ್ಯನವರೇ, ಕೂತ್ಕೊಳ್ಳಿ ಅಂತ ಹೇಳಿಬಿಟ್ಟು ವೆಂಕಟೇಶಯ್ಯ ಹೇಳ್ತಾನೆ. ಇಲ್ಲ ಸ್ವಾಮಿ, ದಂಡಕ್ಕೆ ಹೋಗ್ಬೇಕು, ಹಾಗೆ ಅವಾವ್ರು ನೋಡ್ಕೊಂಡು ಹೋಗೋಣ ಅಂತ ಬಂದೆ ಅಂತ ಹೇಳಿದಾಗ, ಅವಾವ್ರು ಇದ್ದ ಹಾಗೆ ಇದ್ದಾರಪ್ಪ, ಹೆಚ್ಚು ಇಲ್ಲ ಕಮ್ಮಿ ಇಲ್ಲ ಅಂತ ನಿರಾಶೆ ಧ್ವನಿಯಲ್ಲಿ ವೆಂಕಟೇಶಯ್ಯ ಹೇಳ್ತಾನೆ. ಡಾಕ್ಟ್ರ್ ಬರಲಿಲ್ವ ಸ್ವಾಮಿ ಇನ್ನೊಂದ್ಸಲ ಅಂತ ಕೇಳಿದಾಗ, ಈಗ ಬರ್ತೀನಿ ಅಂತ ಹೇಳಿದಾರಪ್ಪ, ಇನ್ನೇನು ಬರಬಹುದು ಅಂತ ವೆಂಕಟೇಶಯ್ಯ ಹೇಳ್ತಾನೆ. ದುಡ್ಡು ಎಷ್ಟನ್ನ ಖರ್ಚಾಗಲಿ, ಒಳ್ಳೆ ಔಷಧಿ ಕೊಡಿಸಿ ಸ್ವಾಮಿ ಅಂತ ಭದ್ರಯ್ಯ ಹೇಳ್ತಾನೆ. ಅಯ್ಯೋ ಸದ್ಯ ದುಡ್ಡಿನ ಮಾತಿರಲಿ ಭದ್ರಯ್ಯನವರೇ, ಅವಳಿಗೆ ಗುಣ ಆದರೆ ಸಾಕು, ಎಷ್ಟಾದರೂ ಕೊಡ್ತೀನಿ ಅಂತ ವೆಂಕಟೇಶಯ್ಯ ಹೇಳ್ತಾನೆ. ಭದ್ರಯ್ಯ ಅಡುಗೆ ಕೋಣೆ ಕಡೆ ದೃಷ್ಟಿಯನ್ನು ಹರಿಸ್ತಾನೆ. ರುಕ್ಮಿಣಿ ಮತ್ತೆ ಕಾಣಿಸ್ತಾಳೇನೋ ಅನ್ನೋ ಒಂದು ಆಸೆ, ಆದರೆ ಆಕೆ ಕಾಣಿಸೋ ಸಂಭವ ಇರಲಿಲ್ಲ. ಏಕೆಂದರೆ ತಾಯಿ ಅವಳು ಬರ್ಕೂಡ್ದು ಅನ್ನೋ ಹಾಗೆ ಕಣ್ಣಲ್ಲಿ ಅಪ್ಪಣೆ ಮಾಡಿರ್ತಾಳೆ. ಸರಿ, ನಾನಿನ್ನು ಹೋಗ್ತೀನಿ ಸ್ವಾಮಿ ಅಂತ ಹೇಳ್ಬಿಟ್ಟು ಭದ್ರಯ್ಯ ಭಾರವಾದ ಹೆಜ್ಜೆ ಇಟ್ಟು ಹೊರಗಡೆ ಹೊರಡ್ತಾನೆ. ಬಾಗಿಲ ಹತ್ರ ಬಂದಾಗ ಇನ್ನೊಮ್ಮೆ ತಿರುಗಿ ನೋಡ್ತಾನೆ. ಆಗ್ಲೂ ರುಕ್ಮಿಣಿ ಅವನಿಗೆ ಕಾಣಿಸೋದಿಲ್ಲ. ವೆಂಕಟೇಶಯ್ಯ ಬೀದಿವರೆಗೂ ಅವನನ್ನು ಹಿಂಬಾಲಿಸ್ತಾನೆ. ಯಾರು ಸ್ವಾಮಿ ನೆಂಟರು ಬಂದಿದ್ದಾರೆ ಅಂತ ಕೇಳಿದಾಗ, ನನ್ನ ಚಿಕ್ಕಮ್ಮ ಮತ್ತು ಅವ್ರ ಮಕ್ಕಳು ಅಂತ ಹೇಳ್ತಾರೆ. ಎಲ್ಲಿಂದ ಅಂತ ಕೇಳಿದಾಗ ಮಲ್ಲೇಶ್ವರಂನಿಂದ ಅಂತ ಹೇಳ್ತಾರೆ. ಓ, ಗಣೇಶನ ಗುಡಿ ಹತ್ರನೇ ಇದೆ ಅವ್ರ ಮನೆ ಅಂತ ಹೇಳ್ಬಿಟ್ಟು ಈ ವೆಂಕಟೇಶಯ್ಯ ಹೇಳ್ತಾನೆ. ಓ ಹೌದಾ ಅಂತ ಹೇಳ್ಬಿಟ್ಟು, ದುಡ್ಡು ಗಿಡ್ಡು ಏನನ್ನ ಬೇಕೇನು ಸ್ವಾಮಿ ಅಂತ ಭದ್ರಯ್ಯ ಕೇಳ್ತಾನೆ. ಬೇಡ ಭದ್ರಯ್ಯನವರೇ, ಸದ್ಯಕ್ಕೆ ನನ್ನ ಹತ್ರ ಇದೆ ಅಂತ ವೆಂಕಟೇಶಯ್ಯ ಹೇಳ್ತಾನೆ. ಹಾಗಾದರೆ ನಾನು ಹೋಗ್ಲಾ ಅಂತ ಕೇಳಿದಾಗ, ಒಳ್ಳೇದು ಹೋಗಿ ಬನ್ನಿ ಅಂತ ವೆಂಕಟೇಶಯ್ಯ ಒಳಗೆ ಬರ್ತಾನೆ. ಒಂದು ಸ್ವಲ್ಪ ಹೊತ್ತಿನ ನಂತರ ಡಾಕ್ಟ್ರ್ ಬರ್ತಾರೆ. ಜ್ವರ ಈಗ ಹೇಗಿದೆ ಅಂತ ಕೇಳ್ತಾರೆ. ಹಾಗೇ ಇದೆ ಅಂತ ವೆಂಕಟೇಶಯ್ಯ ಹೇಳ್ತಾನೆ. ಆಹಾರ ಅಂತ ಕೇಳಿದಾಗ, ಮಧ್ಯಾಹ್ನ ಒಂದು ತುತ್ತು ಅನ್ನ ತಿಂದ್ಲು, ಈಗ ಸ್ವಲ್ಪ ಕಾಫಿ ಕುಡಿದ್ಲು ಅಂತ ಹೇಳಿಬಿಟ್ಟು ಹೇಳ್ತಾರೆ. ಡಾಕ್ಟರು ಉಷ್ಣಮಾಪಕದಿಂದ ಜ್ವರವನ್ನು ಅಳಿತಾರೆ. ಇಷ್ಟೊಂದು ಜ್ವರ ಇದೆಯಲ್ಲ, ಅನ್ನ ಹೇಗೆ ಸೇರ್ತು, ಬಾಯಿ ಕೆಟ್ಟಿಲ್ವೇನಮ್ಮ ಅಂತ ಡಾಕ್ಟರ್ ಕೇಳಿದಾಗ, ಇಲ್ಲ ಅನ್ನೋ ಹಾಗೆ ಆಕೆ ತಲೆ ಆಡಿಸ್ತಾಳೆ. ಒಂದು ಇಂಜೆಕ್ಷನನ್ನು ಕೊಡ್ತಾರೆ. ರಾತ್ರಿ 8 ಗಂಟೆ ಹೊತ್ತಿಗೆ ಈ ಔಷಧಿ ಕುಡಿಸಿ ಅಂತ ಹೇಳಿಬಿಟ್ಟು ಡಾಕ್ಟ್ರು ಹಿಂತಿರುಗ್ತಾರೆ. ಈ ಕೆಲಸವನ್ನು ಬೆಳಗ್ಗೆನೆ ಮಾಡಿಸ್ಬೇಕಾಗಿತ್ತು ಅಂತ ಸಭಾಪತಿ ಶಾಸ್ತ್ರಿಗಳು ಹೇಳ್ತಾರೆ. ಸುಮಾರು 10 ನಿಮಿಷದ ನಂತರ ನರಸಮ್ಮ ಪ್ರಯಾಸದಿಂದ ಎದ್ದೇಳಕ್ಕೆ ಪ್ರಯತ್ನ ಮಾಡ್ತಾಳೆ. ಕಮಲಮ್ಮ ಆಸರೆ ಕೊಟ್ಟು ಅವಳನ್ನು ಹಾಸಿಗೆ ಮೇಲೆ ಕೂಡಿಸ್ತಾರೆ. ಕೂತ ತಕ್ಷಣ ನರಸಮ್ಮಂಗೆ ವಾಂತಿ ಬರುತ್ತೆ. ಸ್ವಲ್ಪ ಹೊತ್ತಿಗೆ ಮುಂಚೆ ಕುಡಿದಿದ್ದ ಕಾಫಿ, ಮಧ್ಯಾಹ್ನ ತಿಂದಿದ್ದ ಅನ್ನ ಎಲ್ಲನೂ ಹೊರಗಡೆಗೆ ಬರುತ್ತೆ. ಬಿಸಿ ನೀರಿಂದ ಬಾಯಿ ತೊಳ್ಕೊಂಡು ಬಂದು ಮತ್ತೆ ಆಕೆ ಮಲಗ್ತಾಳೆ. ಈಗ ಮೊದಲಿಗಿಂತ ಹೆಚ್ಚು ನಿಶಕ್ತಳಾಗ್ತಾಳೆ. ಆ ಸ್ಥಳವನ್ನು ಶುಚಿ ಮಾಡಿದ ರುಕ್ಮಿಣಿ ಅತ್ತಿಗೆ ಸ್ಥಿತಿಯನ್ನು ಕಂಡು ತುಂಬ ನೋವು ಪಟ್ಕೊತಾಳೆ. ಅಷ್ಟರಲ್ಲಿ ಆ ತೊಟ್ಲಲ್ಲಿದ್ದ ಕೂಸು ಅಳಕ್ಕೆ ಪ್ರಾರಂಭ ಆಗತ್ತೆ. ಮತ್ತೆ ಆ ಮಗುವನ್ನು ಎತ್ಕೊಂಡು ಬಂದು ಇವಳು ನರಸಮ್ಮನ ಹತ್ರಕ್ಕೆ ಬಂದು ಕೂತ್ಕೊತಾಳೆ. ಅಷ್ಟೊತ್ತಿಗೆ ಶಾಲೆಗೆ ಹೋಗಿದ್ದ ನರಸಮ್ಮನ ಮಕ್ಕಳು ಕೂಡ ಮನೆಗೆ ಹಿಂತಿರುಗುತ್ತಾರೆ. ಆ ಮಕ್ಕಳನ್ನು ನೋಡಿದಾಗ ಕಮಲಮ್ಮನವ್ರಿಗೆ ಅಯ್ಯೋ ಅನಿಸುತ್ತೆ. ಅಯ್ಯೋ ಪಾಪ, ಮಕ್ಕಳಿಗಾದ್ರೂ ಒಂದಿಷ್ಟು ಕಾಫಿ ಇಟ್ಟಿಯೇನೆ ರುಕ್ಕು ಅಂತ ಕೇಳಿದಾಗ ಇವಳಿಗೆ ಪಶ್ಚಾತ್ತಾಪ ಆಗುತ್ತೆ. ಅಯ್ಯೋ ಮಕ್ಕಳಿಗೆ ಮಿಗಿಸ್ದೆ ತಾನು ಕುಡಿದ್ನಲ್ಲ ಅಂತ ಮನಸ್ಸಿಗೆ ಹಳಹಳಿ ಅನಿಸುತ್ತೆ. ಒಳಗಡೆ ಹೋಗಿ ಬೇಗ ಒಂದಿಷ್ಟು ಅಕ್ಕಿ ತೊಳೆದಿಡು, ಪಾಪ ಆ ಮಕ್ಕಳಿಗೆ ಎಷ್ಟು ಹಸುವೋ ಏನೋ ಅಂತ ಹೇಳ್ಬಿಟ್ಟು ಕಮಲಮ್ಮ ಮಗಳ ಕೈಯಿಂದ ಆ ಮಗುವನ್ನು ಕರ್ಕೊಂಡು ಆಕೆಯನ್ನು ಅಡುಗೆ ಕೋಣೆಗೆ ಕಳಿಸ್ತಾರೆ.
ಅಮ್ಮ, ನೀನು ಇಲ್ಲೇ ಇದ್ಬಿಡು ಅಂತ ಸಭಾಪತಿ ಶಾಸ್ತ್ರಿಗಳು ಕೂಡ ತಾಯಿಗೆ ಹೇಳ್ತಾರೆ. ಮಾತು ಆ ಸಂದರ್ಭಕ್ಕೆ ಸಹಾಯಕವಾಗಿದ್ದರಿಂದ ಆಕೆ ಕೂಡ ಒಪ್ಕೊತಾಳೆ. ಸದ್ಯಕ್ಕೆ ಕಥೆಯನ್ನು ನಿಲ್ಲಿಸಿರ್ತೀನಿ. ನಮಸ್ಕಾರ.